ಗ್ಯಾರಂಟಿ ಟೀಕಿಸುವ ಬಿಜೆಪಿಗೆ ತಕ್ಕ ಉತ್ತರ ಸಿಗಲಿದೆ. ಬೆಳಗಾವಿಯಲ್ಲಿ ಎಂಎಲ್ಸಿ ಚನ್ನರಾಜ ಹಟ್ಟಿಹೊಳಿ ಕಿಡಿಕಾರಿದ್ದಾರೆ. Gruha lakshmi ಹಣದಲ್ಲಿ ಬೋರ್ವೆಲ್ ಕೊರೆಸಿದ ಅತ್ತೆ ಸೊಸೆಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯವರು ಮಾತೆತ್ತಿದ್ರೆ ಗ್ಯಾರಂಟಿಗಳನ್ನ ಟೀಕಿಸ್ತಾರೆ, ಗ್ಯಾರಂಟಿಗಳಿಂದಾಗಿ ರಾಜ್ಯ ದಿವಾಳಿ ಆಗುತ್ತೆ ಅಂತ ಮೊದಲಿಂದ ಕೂಡ ಹೇಳ್ತಾ ಇದ್ರು. ಹೀಗಾಗಿ ಎಂಎಲ್ಸಿ ಚನ್ನರಾಜ ಹಟ್ಟಿಹೊಳಿಯವರು ಪ್ರತಿಕ್ರಿಯೆ ಕೊಟ್ಟಿದ್ದು ಕಿಡಿಕಾರಿದ್ದಾರೆ. Siddaramaiah ಜನರ ಬಾಳಲ್ಲಿ ಹೊಸ ಬೆಳಕು ತಂದಿದ್ದಾರೆ. Gruha lakshmi ಸೇರಿ ಗ್ಯಾರಂಟಿ ಯೋಜನೆಗಳು ಬದಲಾವಣೆ ತರಲಿವೆ. ಬಿಜೆಪಿಯವರು ಗ್ಯಾರಂಟಿ ಯೋಜನೆ ಬಗ್ಗೆ ಟೀಕೆ ಮಾಡ್ತಾ ಇದ್ರು. ರಾಜ್ಯದ ಬೊಕ್ಕಸಕ್ಕೆ ಹೊಡೆತ ಬಿದ್ದಿದೆ ಅಂತ ಈಗಲೂ ಹೇಳ್ತಾರೆ. ಇದೊಂದು ಬೇಕಾಬಿಟ್ಟಿ ಯೋಜನೆ ಅಂತ ಹೇಳ್ತಾ ಇದ್ರು. ಆದ್ರೆ ಬಿಜೆಪಿಗೆ ಜನತೆ ತಕ್ಕ ಉತ್ತರ ಕೊಡಲಿದ್ದಾರೆ ಅಂತ ಎಂಎಲ್ಸಿ ಚನ್ನರಾಜ ಹಟ್ಟಿಹೊಳಿಯವರು ಕಿಡಿಕಾರಿದ್ದಾರೆ. Gruha lakshmi ಹಣದಿಂದ ಈಗಾಗಲೇ ಅತ್ತೆ ಸೊಸೆ ಇಬ್ಬರು ಕೂಡ ಬೋರ್ವೆಲ್ ತೆಗೆಸಿ ಈ ಗ್ಯಾರಂಟಿ ಯೋಜನೆಗಳು ಯಾವ ರೀತಿಯಾಗಿ ಅನುಕೂಲವನ್ನ ಮಾಡಿಕೊಡ್ತಾ ಇದ್ದಾವೆ ಅನ್ನೋದಕ್ಕೆ ಸಾಕ್ಷಿಯಾಗಿದ್ದಾರೆ. ಇದೇ ಉದಾಹರಣೆಯನ್ನ ಇಟ್ಕೊಂಡು ಎಂಎಲ್ಸಿ ಚನ್ನರಾಜು ಹಟ್ಟಿಹೊಳಿಯವರು ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗ್ಯಾರಂಟಿಗಳು ಜನರಿಗೆ ಹೇಗೆ ಅನುಕೂಲ ಆಗುತ್ತೆ ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಜನರೇ ಈಗ ಉತ್ತರ ಕೊಡ್ತಾ ಇದ್ದಾರೆ. ಬಿಜೆಪಿಗೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಜನರೇ ಮಾಡ್ತಿದ್ದಾರೆ ಅಂತ. ಗ್ಯಾರಂಟಿ ಯೋಜನೆಗಳು ದಿವಾಳಿ ಯೋಜನೆಗಳಲ್ಲ, ಬದಲಿಗೆ ಜನರ ಬಾಳಲ್ಲಿ ಬೆಳಕು ತರುವಂತ ಯೋಜನೆಗಳು ಅಂತ ಉತ್ತರ ಕೊಟ್ಟಿದ್ದಾರೆ.
ಅತ್ತೆ ಸೊಸೆ ಮಾಡಿದಂಥ ಒಂದು ಪುಣ್ಯದ ಕೆಲಸ, ಅವ್ರನ್ನ ನಾನು ಸ್ವಾಗತ ಮಾಡ್ತೀನಿ. ಏನು Siddaramaiah ಸರ್ಕಾರ ಚುನಾವಣೆ ಪೂರ್ವ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು, ಚುನಾವಣೆ ನಂತರ ಆ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ಜನರ ಬಾಳಲ್ಲಿ ಒಂದು ಹೊಸ ಬೆಳಕನ್ನು ಏನು ತಂದಿದ್ದಾರೆ. ಆ ಥರ ಒಂದು ಸ್ವರೂಪದಲ್ಲಿ ಇವತ್ತು ಈ ಎಲ್ಲ ವಿಚಾರಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಇದು ಆರಂಭ ಮಾತ್ರ. ಏನು ಅತ್ತೆ ಸೊಸೆ ಒಂದು ಬೋರ್ವೆಲ್ ಕೊರೆಸಿದ್ದಾರೆ, ಇದು ಆರಂಭ ಮಾತ್ರ. ಬರುವಂಥ ದಿನದಲ್ಲಿ ಈ Gruha lakshmi ಯೋಜನೆಯಿಂದ ಜನರ ಬದುಕಿನಲ್ಲಿ ಆದಂಥ ಬದಲಾವಣೆಗಳು ಜನರೇ ಮುಂದೆ ಬಂದು ನಮ್ಮ ಸರ್ಕಾರದ ಬಗ್ಗೆ ಕೊಂಡಾಡ್ತಾರೆ. ಮತ್ತು ಇನ್ನೂ ಹೆಚ್ಚಿನ ವಿಷಯಗಳು ಮುಂಬರುವಂಥ ದಿನದಲ್ಲಿ ರಾಜ್ಯದ ಜನತೆಗೆ ತಿಳಿಯುತ್ತೆ. ಆಮೇಲೆ ಏನು BJPಯವರು ಈ ಒಂದು ಯೋಜನೆಗಳಿಂದ ಜನರಿಗೆ ಯಾವುದೇ ರೀತಿ ಅನುಕೂಲ ಆಗುವುದಿಲ್ಲ, ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ಹೊಡೆತು ಬಿದ್ದಿದೆ, ಇದೊಂದು ಬೇಕಾಬಿಟ್ಟಿ ಯೋಜನೆಗಳು ಅಂತ ಏನು ಅವರು ಅಂತ ಇದ್ರು, ಅವರಿಗೆ ತಕ್ಕ ಉತ್ತರ ರಾಜ್ಯದ ಜನತೆ ಈಗ ಈ ಯೋಜನೆ Gruha lakshmi ಯೋಜನೆಯಿಂದ ಅವರ ಜೀವನದಲ್ಲಿ ಆದಂಥ ಬದಲಾವಣೆಗಳ ಮೂಲಕ ರಾಜ್ಯದ ಜನತೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಅತ್ತೆ ಸೊಸೆ ಮಾಡಿದಂಥ ಒಂದು ಪುಣ್ಯದ ಕೆಲಸ, ಅವ್ರನ್ನ ನಾನು ಸ್ವಾಗತ ಮಾಡ್ತೀನಿ. ಏನು Siddaramaiah ಸರ್ಕಾರ.